ಕಾರ್ಯ ಏನಪ್ಪ ಅಂತಂದರೆ ಎಲ್ಲವನ್ನು ಸೂಕ್ಷ್ಮವಾಗಿ ತೋರಿಸೋದೇ ಈ ಕೊರಳಿನ ಕಾರ್ಯವಾಗಿರ್ತದೆ. ಈ ಕೊರಳಿನ ಕಾರ್ಯ ಯಾವಾಗಲೂ ನಡೀತಾನೆ ಇರ್ತದೆ, ಆದರೆ ನಮ್ಗೆ ತಿಳಿಯೋದಿಲ್ಲ. ಈ ಕೊರಳಿನ ಕಾರ್ಯ ನಡೀತಾ ಇದೆ ನಾವು ಹೇಗಪ್ಪ ತಿಳ್ಕೋದು ಅಂತಂದರೆ, ನಮ್ಮ ಬಳ್ಳಿನ ಕಣ್ಣಿಗೆ ಟಚ್ ಮಾಡ್ಕೋಬೇಕು. ಒಳಗಡೆ ಆ ಬ ಟಚ್ ಮಾಡಿದ ಕಣ್ಣಿಂದ ಬಳ್ಳಿಗೆ ನೀರು ಹತ್ತುತ್ತೆ. ಆವಾಗ ನಾವು ತಿಳ್ಕೊಬೇಕು ಇದ್ರ ಕಾರ್ಯ ನಡೆದಿದೆ ಅಂತ. ಇದ್ರ ಕಾರ್ಯ ಎನಿ ಟೈಮ್ ನಡೀತಾನೆ ಇರುತ್ತೆ, ಆದರೆ ನಮ್ಗೆ ಗೊತ್ತಾಗೋದಿಲ್ಲ. ನಾವು ಬಳ್ಳಿಂದ ಕಣ್ಣಿಗೆ ಟಚ್ ಮಾಡಿದಾಗ ಬಳ್ಳಿಗೆ ನೀರು ಹತ್ತುತ್ತೆ, ಆಗ ನಾವು ತಿಳ್ಕೊಬೇಕು ಇದ್ರ ಕಾರ್ಯ ನಡೀತಿದೆ ಅಂತ. ಇದ್ರ ಕಾರ್ಯ twenty four hours any time ನಡೀತಾನೆ ಇರ್ತದೆ. ಇದಕ್ಕಿಂತ ಜಾಸ್ತಿ ಕಾರ್ಯ ಈ ವೈಟ್ ವೈಟ್ ಸ್ಕೈರಲ್ ಪದ್ರ, ಮೊದಲೇ ಪದ್ರ ಏನಿದೆ ಅಲ್ಲ, ಇದು ಜಾಸ್ತಿ ಕೆಲಸ ಮಾಡುತ್ತೆ. ಕೊರಳಿನ ಕಾರ್ಯಕ್ಕಿಂತ ಈ ಸ್ಕೈರಲ್ ಪದ್ರ ಜಾಸ್ತಿ ಕೆಲಸ ಮಾಡುತ್ತೆ. ಇದ್ರ ಕೆಲಸ ಏನಪ್ಪ ಅಂದರೆ, ಏನೆಲ್ಲ ಮಂಜಾಗಿ ಕಾಣಿಸ್ತದಲ್ಲ ಅದನ್ನೆಲ್ಲ ಕ್ಲಿಯರಾಗಿ ಕಾಣಿಸೋದೇ ಈ ಸ್ಕೈರಲ್ ಪದ್ರ ಕಾರ್ಯವಾಗಿರ್ತದೆ. ನಾವು ಫೋನು ಟಿ ವಿ ಜಾಸ್ತಿ ನೋಡ್ತೀವಿ, ಅದರಿಂದ ನಮ್ಮ ಮೊದಲನೇ ಪದ್ರ, ನಮ್ಮ ಕಣ್ಣಲ್ಲಿರುವ ಮೊದಲನೇ ಪದ್ರ ಈ ಸ್ಕೈರಲ್ ಪದ್ರ ಅಂಬೋದು ಫೋನ್ ನೋಡೋದರಿಂದ ಇದು ಮ ಈ ಪದ್ರ ಅಂಬೋದು ಮಂಜಾಗಿ ಬಿಡುತ್ತೆ. ಯಾಕಪ್ಪ ಅಂತಂದರೆ ನಾವು ಫೋನ್ ನಾವು ಫೋನ್ ಮೇಲೆ ಅಟ್ರಾಕ್ಷನ್ ಆಗಿರ್ತೀವಿ, ಫೋನ್ ನಮ್ಮ ಮೇಲೆ ಅಟ್ರಾಕ್ಷನ್ ಆಗುತ್ತೆ, ಆಗ ಇದು ಮಂಜಾಗಿ ಬಿಡುತ್ತೆ. ಇದು ಮಂಜಾಗೋದರಿಂದ ನಮ್ಮ ಕಣ್ಣಲ್ಲಿ ನೀರು ಸೋರೋದು, ಇನ್ನು ಹೆಡೇಕ್, ಅಕ್ಷರಗಳು ಕಾಣೋದಿಲ್ಲ ಅಂತಾರೆ. ಸೊ ಎದರಿಂದ ಅಂತಪ್ಪ ಅಂದರೆ ನಾವು ಫೋನ್ ಜಾಸ್ತಿ ನೋಡೋದರಿಂದ ಇದಾಗುತ್ತೆ. ಆಮೇಲೆ ಬಲ್ಪ್, ನಾವು ಬಲ್ಪನ್ನು ಕಣ್ಣು ಹೊಡಿಲಾರ್ದೆ ನೋಡಬೇಕು. ಅದನ್ನು ನೋಡಿದರೆ ಆಮೇಲೆ ಬಾಜು ಮನುಷ್ಯರಿಗೆ ನೋಡಬೇಕು. ಆ ಬಲ್ಪಿಗೆ ನೋಡಿ ಬಾಜು ಮನುಷ್ಯರು ನೋಡಿದ್ರೆ ಮನುಷ್ಯರು ಕಾಣಲ್ಲ. ಯಾಕಪ್ಪ ಅಂತಂದರೆ ಆ ಆ ಬಲ್ಪ್ ಅನ್ನೋದು ನಮ್ಮ ಒಳಗಡೆ ಕೊರಳನ್ನ ಕೊರಳು ಏನಿದೆ ಅಲ್ಲ ಅದ್ರ ಮೇಲೆ ಅಷ್ಟೊಂದು ಅಟ್ರಾಕ್ಷನ್ ಆಗುತ್ತೆ. ಅದರಿಂದಾಗಿ ಆ ಬಲ್ಪ್ ಮೂಲಕ ಬಲ್ಪ್ ನೋಡೋದರಿಂದ ಬೇರೆ ಮನುಷ್ಯ ಯಾವುದನ್ನು ಕಾಣೋದಿಲ್ಲ. ಇನ್ನು ಏನಪ್ಪ ಅಂದರೆ ಬೈಕ್ ಮೇಲೆ ಹೋದಾಗೆಲ್ಲ ಹೆಲ್ಮೆಟು ಇನ್ನು ಸ್ಪೆಕ್ಸ್ ಧರಿಸಲ್ಲ, ಆವಾಗ ಕಣ್ಣಾಗ ನೀರು ಬರುತ್ತೆ. ಯಾಕಪ್ಪ ಅಂತಂದರೆ ನಮ್ಮ ಕಣ್ಣಲ್ಲಿರೋ ಮೊದಲನೇ ಪದ್ರ ಇದು ಏನಿದೆ ಅಲ್ಲ, ಈ ಪದ್ರಿಗೆ ಗಾಳಿಯಲ್ಲಿ ಬರುವ ಕಸ ಕಡ್ಡಿಗಳು ಈ ಪದ್ರಿಗೆ ಟಚ್ ಆಗುತ್ತೆ, ಅದರಿಂದಾಗಿ ನಮ್ಮ ಕಣ್ಣಲ್ಲಿ ನೀರು ಬರೋದು. ಸೊ ನಾವು ಏನು ಮಾಡೋದಪ್ಪ, ಇದನ್ನು ರಕ್ಷಿಸ್ಕೊಳ್ಳೋದು ಹೆಂಗೆ ಅಂತಪ್ಪ ಅಂತಂದರೆ ನಾವು ಫೋನ್ ಟಿ ವಿ ಜಾಸ್ತಿ ನೋಡಬಾರ್ದು. ಮತ್ತು ಇನ್ನು ಬೈಕ್ ಮ್ಯಾಂಗ್ ಬೈಕ್ ಮೇಲೆ ಹಂಗೆಲ್ಲ ಹೋದಾಗೆಲ್ಲ ಸ್ಪೆಕ್ಸ್ ಅಥವಾ ಹೆಲ್ಮೆಟ್ ಧರಿಸ್ಕೋಬೇಕು. ಧನ್ಯವಾದಗಳು.
Thank you. ಹೆಸರಮ್ಮ?
ಸ್ಥಿತಿ ರಚನಾ ಶಕ್ತಿದಾಗ ಅದ್ರಿ. ಚಲನೆ ಅಂದ್ರೆ ಒಂದು ವಸ್ತು ಒಂದು ಸ್ಥಳದಿಂದ.